ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಮನುಷ್ಯ ಮೂಲದಿಂದ ಬಂದ ದೈವಗಳು ಅಸಮಾನತೆ ಮತ್ತು ಅನ್ಯಾಯಗಳ ವಿರುದ್ಧ ಸಿಡಿದು ನಿಂತು ಕಾಯ ಬಿಟ್ಟು ಮಾಯ ಸೇರಿ ವಿಶೇಷ ಶಕ್ತಿಗಳನ್ನು ಪಡೆದು ಆರಾಧನೆಗೆ ಒಳಗಾದವರು. ಇಂಥವರಲ್ಲಿ ಕೊರಗತನಿಯ ಅಥವಾ ಕೊರಗಜ್ಜ ದೈವವು ಬಹಳ ಮಹತ್ವದಾಗಿದೆ. Kutthar ಕೊರಗಜ್ಜ ದೇವಸ್ಥಾನವು ದೇವತಾ ಶಕ್ತಿಯ ಜೀವಂತ ಸಾಕ್ಷಿಯಾಗಿದೆ. ಇಲ್ಲಿ ಕೊರಗಜ್ಜನು ಕೇವಲ ಒಂದು ದೈವವಲ್ಲ, ಭಕ್ತರ ನಂಬಿಕೆಯ ಶಕ್ತಿ, ನ್ಯಾಯದ ಪ್ರತೀಕ ಮತ್ತು ಅನೇಕರ ಬದುಕನ್ನು ಬದಲಾಯಿಸಿದ ಅದ್ಭುತ ಪ್ರಭಾವವಾಗಿದೆ. ಕೊರಗಜ್ಜನ ಅನುಗ್ರಹವನ್ನು ಪಡೆದವರು ಜೀವನದಲ್ಲಿ ಹೊಸ ಬೆಳಕು ಕಾಣುತ್ತಾರೆ. ಇಂತಹ ದೇವಿ ಶಕ್ತಿಯ ಆಲಯವಾದ Kutthar ದೇವಸ್ಥಾನವು ನಂಬಿಕೆಯವರು ಕಟ್ಟಿಕೊಂಡ ಆಧ್ಯಾತ್ಮಿಕ ಗಡಿದಾಟದ ದ್ವಾರವಾಗಿದೆ. ತನಿಯ ಕೊರಗಜ್ಜ ಆದ ಕಥೆಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಕೊರಗ ತನಿಯನ ತಂದೆ ವರವನ ಓಡಿ, ತಾಯಿ ಕೊರಪೊಲು ಮೈರೆ. ತನಿಯನು 30 ದಿನದ ಮಗುವಾಗಿದ್ದಾಗಲೇ ಅವನ ತಾಯಿಯು ತೀರಿಕೊಂಡಳು. ಆಮೇಲೆ ತಂದೆಯೂ ತೀರಿಕೊಂಡನು. ಕೊರಗ ತನಿಯನಿಗೆ ದಿಕ್ಕು ದಿಸೆಯಿಲ್ಲದಾಯಿತು. ನಡುರಾತ್ರಿಯ ಹೊತ್ತಿಗೆ ತನಿಯನು ಜವಂದ ಮಲೆ ಬಿಟ್ಟು ಹೊರಟನು. ಅವನು ಬೊಲುಂಗರಿಯ ಹೊಯ್ಗೆಯಲ್ಲಿ ದಡ್ಡಲಕಾಯಿಯನ್ನು ತೆಂಗಿನಕಾಯಿ ಎಂದು, ಹೊಯ್ಗೆಯನ್ನು ಅಕ್ಕಿಯೆಂದು ಇಟ್ಟು ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೇವರಿಗೆ ಕೈ ಮುಗಿದನು. ಆಗ ಅಲ್ಲಿ ಅವನಿಗೆ ಮೈರಕ್ಕೆ ಬೈದೆತಿ ಕಾಣಿಸಿಕೊಂಡಳು. ಅವಳು ಕೊರಗತನಿಯನ ಅನಾಥ ಸ್ಥಿತಿಯನ್ನು ಕಂಡು ಮನಸ್ಸು ಕರಗಿ ಅವನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಮಗನ ಹಾಗೆ ಪ್ರೀತಿಯಿಂದ ಸಾಕಿದಳು. ತನಿಯನು ಎನ್ಸೂರು ಬರಿಕೆಯಲ್ಲಿ ಮೈರೈಕೆ ಬೈದತಿಯ ಆಶ್ರಯದಲ್ಲಿ ಬೆಳೆದು ದೊಡ್ಡವನಾದನು. ಅವನು 1000 ಕೈ ಬುಟ್ಟಿಗಳನ್ನು ಮಾಡಿ ದೇವಸ್ಥಾನಕ್ಕೆ ಒಪ್ಪಿಸಿ ತನ್ನ ತಾಯಿ ತಂದೆಯ ಹರಕೆಯನ್ನು ತೀರಿಸುತ್ತಾನೆ. ಬಳಿಕ ಸಾಕುತಾಯಿ ಮೈರೈಕೆ ಬೈದೆತಿಯು ಮಾಡ ಮೈಸಂದಾಯ ದೇವಸ್ಥಾನಕ್ಕೆ 7 ಹೊರೆಗಳ ಹರಕೆ ತೀರಿಸುವ ಬಯಕೆಯನ್ನು ತನಿಯನಲ್ಲಿ ಹೇಳುತ್ತಾಳೆ. ತನಿಯನು 7 ಜನರ ಹೊರೆಯನ್ನು ತಾನು ಒಬ್ಬನೇ ಹೊತ್ತುಕೊಂಡು ಹೋಗುತ್ತೇನೆ ಎಂದು ಹೇಳಿ ಹೊರೆಗಳನ್ನು ಹೊತ್ತುಕೊಂಡು ದೇವಸ್ಥಾನಕ್ಕೆ ಹೋಗುತ್ತಾನೆ. ಅಲ್ಲಿ ಕೊರಗ ತನಿಯನಿಗೆ ಪ್ರವೇಶವನ್ನು ನಿರಾಕರಿಸುತ್ತಾರೆ. ಆಗ ಕೋಪಗೊಂಡ ತನಿಯನು ಹೊರೆಯನ್ನು ದೇವಸ್ಥಾನದ ಹೊರಗೆ ಇಳಿಸಿ ತಾನು ದೇವಸ್ಥಾನದ ಹತ್ತಿರ ಹೋಗುತ್ತಾನೆ. ಅಲ್ಲಿ ಗೋಪುರದ ಮಾಡಿಗೆ ಮರದಿಂದ ಬಾಗಿಕೊಂಡಿದ್ದ ಮಾದಳದ ಹಣ್ಣನ್ನು ತಾಯಿಯ ಪ್ರೀತಿಗಾಗಿ ಕೊಯ್ಯಲು ಕೈಹಾಕಿದಾಗ 7 ವರ್ಷ ಪ್ರಾಯದ ಕೊರಗ ತನಿಯನು ಅಲ್ಲಿಯೇ ಮಾಯವಾಗುತ್ತಾನೆ. ಕೊರಗತನಿಯ ದೈವಕ್ಕೆ ಪಂಜಂದಾಯ ದೈವಗಳು ವಾಗ್ದಾನ ನೀಡಿದಂತೆ 7 ಕಲ್ಲು 7 ವರ್ಗ ತುಂಡು ಗ್ರಾಮವನ್ನು ನೀಡುತ್ತಾರೆ. ಈ 7 ಆದಿಸ್ಥಳಗಳ ಮೂಲ ದೈವಗಳಾದ ಸಿರಿಗಳಿಗೆ ಬೇರೆ ಜಾಗವನ್ನು ಕೊಟ್ಟು ಈ ಜಾಗವನ್ನು ಕೊರಗತನಿಯನಿಗೆ ಪಂಜಂದಾಯ ದೈವವು ನೀಡಿತು. ಆದ್ದರಿಂದ ಕೊರಗತನಿಯನಿಗೆ ಕೋಲ ನಡೆಯುವ ಸಂದರ್ಭದಲ್ಲಿ ಈ ದೈವಗಳಿಗೆ ಮೊದಲ ಪ್ರಾಧಾನ್ಯತೆ ನೀಡಲಾಗುತ್ತದೆ. ಡಿಸೆಂಬರ್ ತಿಂಗಳ ನಿಗದಿಯಾದ ದಿನದಂದು ಮಾಗಣತ್ತಾಡಿ ಮನೆಯಿಂದ ಕೊರಗತನಿಯ ಮತ್ತು ಗುಳಿಗನ ಭಂಡಾರ ಹೋಗಿ ಕೊರಗತನಿಯನ 7 ಆದಿಸ್ಥಳಗಳಲ್ಲಿ ಒಂದಾಗಿರುವ ದೇರಳಕಟ್ಟೆ ಆದಿಸ್ಥಳದಲ್ಲಿ ಕೊರಗತನಿಯನ ಕೋಲ ಹಾಗೂ ಗುಳಿಗನ ಕಟ್ಟೆಯಲ್ಲಿ ಗುಳಿಗ ಕೋಲವು ಒಂದೇ ಸಮಯದಲ್ಲಿ ನಡೆದು ಗುಳಿಗ ದೈವವು ಕೊರಗತನಿಯನ ದೇರಳಕಟ್ಟೆ ಆದಿಸ್ಥಳಕ್ಕೆ ಬಂದು ಕೊರಗತನಿಯನ ಮತ್ತು ಗುಳಿಗನ ಭೇಟಿ ನಡೆಯುವುದು ಇಲ್ಲಿ ಅನಾದಿ ಕಾಲದಿಂದಲೂ ನಡೆಯುವ ಸಂಪ್ರದಾಯ. ಇದು ಇಂದಿಗೂ ನಡೆದುಕೊಂಡು ಬರುತ್ತಿದೆ. ಕೊರಗತನಿಯನ 7 ಆದಿಸ್ಥಳಗಳಲ್ಲಿ ಯಾವುದೇ ರೀತಿಯ ಗುಡಿಗೋಪುರಗಳು, ಮೂರ್ತಿ ಆರಾಧನೆಗಳು, ದೀಪಧೂಪ ಇಂತಹ ಆರಾಧನೆಗಳಿಗೆ ಆಸ್ಪದವಿಲ್ಲ. ಇದು ಅನಾದಿ ಕಾಲದಿಂದ ನಡೆದುಕೊಂಡು ಬಂದ ಸಂಪ್ರದಾಯ. ಕೊರಗಜ್ಜನು ತುಳುನಾಡಿನ ಜನಮಾನಸದಲ್ಲಿ ನಿಂತಿರುವ ಒಂದು ಪ್ರಬಲ ನಂಬಿಕೆಯ ದೈವ. ಆತನ ಶಕ್ತಿ, ಕೋಪ, ಅನುಗ್ರಹ ಮತ್ತು ನ್ಯಾಯಪ್ರಿಯತೆ ಲಕ್ಷಾಂತರ ಭಕ್ತರಿಗೆ ಆಶ್ರಯವಾಗಿದೆ. ಆತನು ಬಡವರಿಗೆ ಧೈರ್ಯ, ಅಕ್ರಮದ ವಿರುದ್ಧ ನ್ಯಾಯ ಹಾಗೂ ನಂಬಿಕೆಯವರಿಗೆ ಅನುಗ್ರಹ ನೀಡುವ ದೈವ. ಕೊರಗಜ್ಜನ ನಾಮಸ್ಮರಣೆ ಮಾತ್ರವೇ ಭಕ್ತನ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ತುಂಬಬಲ್ಲದು. ಅವನು ಒಂದು ಭೂತದೇವತೆಯಲ್ಲ, ಅವನು ನಂಬಿಕೆಯ ಜೀವಂತ ಶಕ್ತಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.